ರಿಪೋರ್ಟ್ ಕೊಟ್ಟ ಮೇಲೆ ಎನ್ಕ್ವೈರಿ ಮಾಡಕ್ಕೆ ಹೇಳಿದ್ದೀವಿ ಈಗಾಗಲೇ ಸೀನಿಯರ್ ಮಾಡಿದ್ದೀವಿ ತುಂಬಾ ಜನ ಸಸ್ಪೆಂಡ್ ಮಾಡಿದ್ದೀವಿ ಮಾಡಬೇಕಾದ್ರೆ ಮಾಡ್ತೀವಿ ಮತ್ತೆ ರಿಪೋರ್ಟ್ ಆಧಾರದ ಮೇಲೆ ಅವರನ್ನು ಬೇರೆ ಜೈಲ್ಗಳಿಗೆ ಕಳಿಸಬೇಕು ಅದು ಎಲ್ಲಿ ಮಾಡಬೇಕು ಅಂತ ಅವರು ಪೊಲೀಸ್ನವ್ರು ತೀರ್ಮಾನ ಮಾಡ್ತಾರೆ ರಿಪೋರ್ಟ್ ಕೊಟ್ಟ ಮೇಲೆ ಎನ್ಕ್ವೈರಿ ಮಾಡಕ್ಕೆ ಹೇಳಿದ್ದೀವಿ ಈಗಾಗಲೇ ಸೀನಿಯರ್ ಮಾಡಿದ್ದೀವಿ ಒಂಬತ್ತು ಜನ ಸಸ್ಪೆಂಡ್ ಮಾಡಿದಾಗ ಮಾಡಬೇಕಂದ್ರೆ ಮಾಡ್ತೀವಿ ಮತ್ತೆ ರಿಪೋರ್ಟ್ ಆಧಾರದ ಮೇಲೆ ಅವ್ರನ್ನ ಬೇರೆ ಜೈಲ್ಗಳಿಗೆ ಕಳಿಸ್ಬೇಕಂತ ಅದು ಎಲ್ಲಿ ಮಾಡಬೇಕು ಅಂತ ಅವರು ಪೊಲೀಸ್ನವ್ರು ತೀರ್ಮಾನ ಮಾಡ್ತಾರೆ